ಕಲರ್ ಕಲರ್ ಬಟಾಣಿ ತಿನ್ಬೇಡಿ ಪ್ಲೀಸ್. ಬಸ್ ಅಥವಾ ರೈಲ್ನಲ್ಲಿ ಪ್ರಯಾಣಿಸುವಾಗ ಹಸಿರು ಬಟಾಣಿ ಮಾರಾಟ ಮಾಡ್ತಾ ಬರ್ತಾರೆ. ಹೆಚ್ಚಿನ ಪ್ರಯಾಣಿಕರು ಇದನ್ನ ಖರೀದಿಸಿ ತಿಂತಾರೆ. ಆದ್ರೆ ಇನ್ಮುಂದೆ ಇದನ್ನ ತಿನ್ನುವಾಗ ಎಚ್ಚರ. ಯಾಕಂದ್ರೆ ಈ ಕಲರ್ ಬಟಾರ್ ಕಿಲ್ಲರ್ ಆಗಬಹುದು. ಹೇಗೆ ಅಂತ ಹೇಳ್ತೀವಿ ಬನ್ನಿ. ಕಲರ್ ಬಟಾಣಿ ಕ್ಯಾನ್ಸರ್ ತರುತ್ತೆ. ಬಟಾಣಿಯನ್ನ ಎಣ್ಣೆಯಲ್ಲಿ ಫ್ರೈ ಮಾಡಿ ಭರ್ಜರಿ ಕಲರ್ ಹಾಕಿ ಉಪ್ಪು ಸೇರಿಸಿ ಮಾರಾಟ ಮಾಡಲಾಗುತ್ತೆ. ಈ ಬಟಾಣಿಗೆ ಹಸಿರು ಬಣ್ಣ ಬರೋದಕ್ಕೆ ಹಾಕೋ ಬಣ್ಣ ಅಸಲಿಗೆ ಅದು ಆಹಾರದ ಬಣ್ಣವಲ್ಲ. ಆಕರ್ಷಕವಾಗಿ ಕಾಣಲಿ ಅಂತ ತಯಾರಕರು ಉದ್ದಿಮೆಗಳಲ್ಲಿ ಬಳಸಲಾಗೋ ಅಪಾಯಕಾರಿ ಕ್ಯಾನ್ಸರ್ ಕಾರಕ ರಾಸಾಯನಿಕ ಮಿಶ್ರಿತ ಬಣ್ಣ ಸೇರಿಸ್ತಾರೆ. ಇಂತಹ ಬಟಾಣಿಗಳನ್ನ ಮಕ್ಕಳು ಹೆಚ್ಚಾಗಿ ತಿಂತಾರೆ ಅನ್ನೋದು ಆತಂಕಕಾರಿ ವಿಷಯವಾಗಿದೆ. ಕ್ಯಾನ್ಸರ್ ಕಾರಕ ಕೀಟನಾಶಕ ಪತ್ತೆ. ಜಾದವ್ಪುರ ವಿಶ್ವವಿದ್ಯಾಲಯದ ಸಂಶೋಧಕ ಪ್ರೊಫೆಸರ್ ಪ್ರಶಾಂತ್ ಕುಮಾರ್ ಬಿಸ್ವಾಸ್ ನಿಜವಾದ ಹಸಿರು ಬಟಾಣಿಯಲ್ಲಿ ಕಬ್ಬಿಣಾಂಶ, ರಂಜಕ, ಫೋಲೇಟ್ ಮತ್ತು ವಿಟಮಿನ್ ಎ, ಕೆ ಮತ್ತು ಸಿ ಸಮೃದ್ಧವಾಗಿದೆ. ಇದರ ಪ್ರೋಟೀನ್ ದೇಹದ ತೂಕವನ್ನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಆದ್ರೆ ಈ ಕಲರ್ ಬಟಾಣಿಯಲ್ಲಿ ಕ್ಯಾನ್ಸರ್ ಕಾರಕ ಕೀಟನಾಶಕವು ಪತ್ತೆಯಾಗಿದೆ. ಇಂಥ ಬಣ್ಣದ ಬಟಾಣಿಗಳನ್ನ ತಿನ್ನೋದ್ರಿಂದ ಹೊಟ್ಟೆಯುಬ್ಬರ, ಕ್ಯಾನ್ಸರ್ನಂತಹ ಮಾರಣಾಂತಿಕ ಕಾಯಿಲೆಗಳಿಗೆ ಕಾರಣವಾಗಬಹುದು ಅಂತ ಹೇಳಿದ್ದಾರೆ. ನಮ್ಮ ಆರೋಗ್ಯಕ್ಕೆ ನಾವೇ ಜವಾಬ್ದಾರರು ಎಂಬಂತೆ ಈಗ ಎಲ್ಲೆಡೆ ಈ ರೋಗದ ಪ್ರಕರಣಗಳು ಹೆಚ್ಚಾಗ್ತಿರೋ ಹಿನ್ನೆಲೆಯಿಂದ ರಸ್ತೆ ಬದಿ ಸಿಗೋ ಆಹಾರ, ನೀರು, ಹಣ್ಣು, ತರಕಾರಿಗಳನ್ನ ತಿನ್ನೋ ಮುನ್ನ ಯೋಚಿಸಿ ಅನ್ನೋದೇ Vijaya Times ನ ಮನವಿ.